ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಇದು ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಕಬ್ಬಾಳ ಗ್ರಾಮದಲ್ಲಿ ಏನ ಕರ್ನಾಟಕ ಪ್ರಾಂತ ಕೃಷಿ ಕೂಲಿ ಕಾರ್ಮಿಕರ ರಾಜ್ಯ ಸಮಿತಿ ಸಭೆಯನ್ನ ಏರ್ಪಡಿಸಲಾಗಿದೆ. ಈಗಾಗಲೇ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಪುಟ್ಟಮಾದು ಕಾಮ್ರೇಡ್ ಅವರು ಇದ್ದಾರೆ. ಆಮೇಲೆ ನಮ್ಮ ಭೀಮಣ್ಣ ಬೋಯಿ ಉತ್ತರ ಕನ್ನಡ ಜಿಲ್ಲೆ ಅಧ್ಯಕ್ಷರು ಕೂಡ ಇಲ್ಲಿ ಅದಾರ. ಅವ್ರು ಇವತ್ತೊಂದು ಕಾರ್ಯಕ್ರಮಕ್ಕೆ ನಮ್ಮ ವಾಹಿನಿ ಮುಖಾಂತರ ನಾವು ಅವ್ರನ್ನೇ ಮಾತಾಡಿಸುವಂಥ ಕೆಲಸ ಮಾಡ್ತೇವೆ. ಸರ್, ನೀವು ಕೂಡ ಇವತ್ತ ಇಂಥ ಒಂದು ಒಳ್ಳೆ ಫಂಕ್ಷನ್ ಅನ್ನ ಮಾಡ್ತಾ ಇದ್ರಿ ಕಾರ್ಮಿಕರ ಬಗ್ಗೆ. ಅದು ಯಾವ ರೀತಿ ನಿಮಗೆ ಈ ಸಾಧನೆ ಮಾಡ್ಬೇಕಂತೇಳಿ ಒಂದು ಒಳ್ಳೆ ವಿಚಾರ ಬಂತು?
ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ಬಹಳ ಪ್ರಮುಖವಾಗಿ ಕೃಷಿ ಕೂಲಿಕಾರರು ಹಳ್ಳಿಗಳಲ್ಲಿ ಏನು ವಾಸ ಮಾಡ್ತಾರೋ ಅವರ ಒಂದು ಆರ್ಥಿಕ, ಸಾಮಾಜಿಕ ಮತ್ತು ಇತರ ಅವರ ಮೂಲಭೂತ ಸಮಸ್ಯೆಗಳ ಬಗ್ಗೆ ಬಹಳ ವರ್ಷಗಳಿಂದನೂ ನಿರಂತರವಾಗಿ ಇಡೀ ರಾಜ್ಯದಾದ್ಯಂತ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಖಿಲ ಭಾರತ ಕೃಷಿ ಕೂಲಿಕಾರ ಸಂಘಕ್ಕೆ ಸಂಯೋಜನೆಗೊಂಡಿರುವ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ಮನೆ ನಿವೇಶನಗಳಿಗೆ ಸಂಬಂಧಪಟ್ಟಂತೆ, ಬ್ಯಾಂಕ್ ಸಾಲಕ್ಕೆ ಸಂಬಂಧಪಟ್ಟಂತೆ, ಮಹಿಳಾ ಕೂಲಿಕಾರರ ಮೇಲೆ ಆಗುವಂಥ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತೆ, ಮಹಿಳೆ ಮತ್ತು ದಲಿತ ಕೂಲಿಕಾರರ ಮೇಲೆ ಪ್ರತಿದಿನ ನಡೀತಾ ಇರುವಂಥ ಒಂದು ದೌರ್ಜನ್ಯಗಳನ್ನು ಅದೇ ಯಾವ ರೀತಿ ಹೋಗಲಾಡಿಸ್ಬೇಕು ಅನ್ನುವಂಥದ್ರ ಬಗ್ಗೆ, ಅದಲ್ಲದೆ ಅವರ ಕೂಲಿಯ ಪ್ರಶ್ನೆ, ಅವರ ಉದ್ಯೋಗದ ಪ್ರಶ್ನೆ, ಇದರೆಲ್ಲವನ್ನ ಇಟ್ಕೊಂಡು ಎರಡು ದಿನ ನಾವು ವಿವರವಾಗಿ ಚರ್ಚೆ ಮಾಡಿ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಇವತ್ತು ಸಮರ್ಪಕವಾಗಿ ಇಡೀ ರಾಜ್ಯದಾದ್ಯಂತ ಜಾರಿ ಮಾಡುವ ದಿಶೆಯಲ್ಲಿ ನಾವು ಯಾವ ರೀತಿ ಮಾಡಿಸ್ಬೇಕು, ಸರ್ಕಾರವನ್ನು ಒಂದು ಒತ್ತಾಯ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಇವತ್ತು ಚರ್ಚೆ ನಡೀತಾ ಇದೆ. ಈ ದೇಶದ ಕೇಂದ್ರ ಸರ್ಕಾರ ಉದ್ಯೋಗ ಖಾತ್ರಿ ಒಳಗಡೆ ಸಾಕಷ್ಟು ಹಣವನ್ನು ಕಡಿತ ಮಾಡಿದ್ರೂ ನಾವು ಅಲೋಕೇಶನನ್ನು ಹೆಚ್ಚು ಕೊಡಬೇಕು, ಅನುದಾನವನ್ನು ಹೆಚ್ಚು ಕೊಡಬೇಕು. ಕೊಡದೆ ಹೋದರೆ ಕೂಲಿಕಾರರು ವಲಸೆ ಹೋಗುವಂಥದ್ದನ್ನು ನಿಲ್ಲಿಸ್ತಾ ಇಲ್ಲ. ಆ ವಲಸೆಯನ್ನು ತಡಿಬೇಕು ಅಂತ ಹೇಳಿದ್ರೆ ಅವರ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ಎಲ್ಲ ಹಳ್ಳಿಗಳಿಗೂ ವಿಸ್ತರಣೆ ಮಾಡಬೇಕು ಅನ್ನುವಂಥದ್ದೇ ಭಾಳ ಪ್ರಮುಖವಾದಂಥ ಉದ್ದೇಶ. ಅದಲ್ಲದೆ ಅವರ ಮೂಲಭೂತ ಸಮಸ್ಯೆಗಳಲ್ಲಿ ಒಂದಂತ ಆದಂಥ ಬ್ಯಾಂಕ್ನಲ್ಲಿ ಸಾಲವನ್ನು ಕೊಡ್ತಾ ಇದೆ. ಸ್ವಸಹಾಯ ಸಂಘಗಳಲ್ಲಿ ಹಿಂದೆ ಸಾಲವನ್ನು ಸ ತಗೊಂಡು ತೀರಿಸ್ತಾ ತೀರಿಸುವಂಥ ಪದ್ಧತಿ ಇತ್ತು. ಆದರೆ ಈಗ ಅದು ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಧಾರೆ ಎರೆಯೋದ್ರ ಮೂಲಕ ಮೈಕ್ರೋ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಒಂದು ಕುಟುಂಬಕ್ಕೆ ಹತ್ತಾರು ಲಕ್ಷವನ್ನು ಸಾಲ ಕೊಟ್ಟು ಅವರನ್ನು ಸಂಕಷ್ಟಕ್ಕೆ ಸಿಗಿಸ್ತಾ ಇದೆ, ಹೆಚ್ಚಿನ ಬಡ್ಡಿಯನ್ನು ವಸೂಲಿ ಮಾಡ್ತಾ ಇದೆ. ಇದರಿಂದ ಸಾಕಷ್ಟು ಕೂಲಿಕಾರರು ಹಳ್ಳಿಗಳಲ್ಲಿ ವಾಸ ಮಾಡುವಂಥದ್ದನ್ನು ನಿಲ್ಲಿಸಿ ಅವರು ಊರಿಂದೂರಿಗೆ ಅಲಿಯುವಂಥದ್ದು, ನೇಣಾಕೊಳ್ಳುವಂಥದ್ದು, ಸುಸೈಡ್ ಮಾಡಿಕೊಂಡು ಸಾಯುವಂಥ ಒಂದು ಪರಿಸ್ಥಿತಿಯನ್ನು ಇವತ್ತು ನಿರ್ಮಾಣ ಮಾಡ್ತಾ ಇದೆ. ಇಂಥದ್ದೆಲ್ಲವನ್ನ ತಪ್ಪಿಸ್ಬೇಕಾದಂಥ ಹೊಣೆಗಾರಿಕೆ ಸರ್ಕಾರಗಳು. ಆದರೆ ಈ ಸರ್ಕಾರಗಳು ಕಣ್ಣು ಕಾಣದ ರೀತಿಯಲ್ಲಿ, ಕುರುಡರ ರೀತಿಯಲ್ಲಿ ಇವತ್ತು ವರ್ತಿಸ್ತಾ ಇರುವಂಥದ್ದು ಸರಿಯಾದಂಥ ಕ್ರಮ ಅಲ್ಲ ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರುವಂಥದ್ದು. ಈ ಹಿನ್ನೆಲೆ ಒಳಗಡೆ ಈ ಎರಡು ದಿನನೂ ಈ ಎಲ್ಲ ಸಮಸ್ಯೆಗಳನ್ನು ಇಟ್ಕೊಂಡು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಬರುತ್ತಾ ಇರುವಂಥ ಸಮಸ್ಯೆಯನ್ನ ಪರಿಹರಿಸಿಕೊಳ್ಳುವಂಥ ದಿಸೆಯಲ್ಲಿ ನಾವು ಈ ಸಭೆಯನ್ನು ನಡೆಸ್ತಾ ಇದ್ದೀವಿ.
ನೀವು ಹೇಳೋದೆಲ್ಲ ಬಡವರ ಪರವಾಗಿ ಅಂತ ನಮ್ಮ ವಾಹಿನಿನೂ ಹೇಳ್ತದೆ. ಆದ್ರೆ ಈಗ ನಡೆಯುವಂಥದ್ದು ಏನಂದ್ರೆ ಜಗ ಇಲ್ದವ್ರಿಗೆ ಮನೆ ಕೊಟ್ಟಿಲ್ಲ, ಹಾಗಾದ್ರೆ ಜಗ ಇದ್ದವ್ರಿಗೂ ಕೂಡ ಮನೆ ಕೊಟ್ಟಿಲ್ಲ. ಏನ್ ಹೇಳ್ತೀರಿ ಸರ್?
ಬಹಳ ಪ್ರಮುಖವಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಆಚೆಗೆ ಕರ್ನಾಟಕ ರಾಜ್ಯದಲ್ಲಿ ನಿವೇಶನಗಳನ್ನ ಹಂಚೋದ್ರ ಬಿಟ್ರೆ ಈ ಕಡೆಗೆ ಒಂದೇ ಒಂದು ನಿವೇಶನವನ್ನ ಬಡವರಿಗೆ ಹಂಚಿಲ್ಲ. ಅದರ ಜೊತೆಗೆ ಯಾರಾದರೂ ಬಡವರು ನಿವೇಶನಗಳನ್ನ ಇಟ್ಕೊಂಡಿದ್ರೆ, ಸೈಟನ್ನ ತಮ್ಮ ಸುಪರ್ದಿಯಲ್ಲಿ ಇಟ್ಕೊಂಡಿದ್ರೆ ಅವರಿಗೆ ಮನೆ ಕಟ್ಟಲಿಕ್ಕೆ ಗ್ರಾಂಟ್ನು ಸಹ ಕೊಡ್ತಾ ಇದ್ರು. ಇದೇನಾಗ್ತಾ ಇದೆ, ಒಂದು ಕಡೆ ಭೂಮಿಯನ್ನ ಅದು ವಶಪಡಿಸ್ಕೊಂಡು ಅಥವಾ ಸರ್ಕಾರಿ ಭೂಮಿಯಲ್ಲಿ ಬಡವರಿಗೆ ಒಂದು ನಿವೇಶನವನ್ನ ಹಂಚುವಂಥ ಕೆಲಸವನ್ನ ಈ ಸರ್ಕಾರಗಳು ಮಾಡ್ತಾ ಇಲ್ಲ. ಅದರ ಬದಲಿ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ, ದೊಡ್ಡ ದೊಡ್ಡ ಕಂಪನಿಗಳಿಗೆ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಈ ಭೂಮಿಯನ್ನ ಹಂಚ್ತಾ ಇದ್ದಾರೆ. ಅದು ದೊಡ್ಡ ಸಮಸ್ಯೆಯನ್ನ ಸೃಷ್ಟಿ ಮಾಡ್ತಾ ಇದೆ. ಅದಲ್ಲದೆ ಇರುವಂಥ ಮನೆಗಳನ್ನ ಮ ಸೈಟ್ಗಳಿಗೆ ಬಡವರಿಗೆ ಮನೆ ಕೊಡೋದ್ರ ಬದಲು ಶ್ರೀಮಂತರಿಗೆ ಮೂರ್ನಾಲ್ಕು ಮನೆಗಳು ಕೊಡೋದು, ಅವರ ಬಡವರನ್ನ ಬಡವರಾಗೇ ಉಳಿಸುವಂಥದ್ದು, ವಸತಿ ರಹಿತರಾಗಿ ಮತ್ತೆ ಸೈಟ್ ನಿವೇಶನ ರಹಿತರಾಗಿ ಲಕ್ಷಾಂತರ ಕುಟುಂಬಗಳು ಇವತ್ತು ಜೀವನ ಮಾಡ್ತಾ ಇದ್ದಾವೆ. ಬಹಳ ಕಷ್ಟಪಟ್ಟು ಅವರು ಬಾಡಿಗೆಯನ್ನು ಕಟ್ಟೋದು, ಜೀವನ ಮಾಡುವ ಮಾಡೋದು ಅನ್ನುವಂಥದ್ದೇ ಇವತ್ತು ಇರುವಂಥದ್ದು. ಇದು ಈ ಆಳುವ ಸರ್ಕಾರಗಳು ಹೇಳೋದೊಂದು, ಮಾಡೋದು, ಅದನ್ನು ಸರಿಯಾದ ರೀತಿ ಮಾರ್ಪಡಿಸಿಕೊಂಡು ಕೆಲಸ ಮಾಡದೆ ಹೋದರೆ ಇದಕ್ಕೆ ಒಂದು ದೊಡ್ಡ ಆಂದೋಲನವನ್ನು ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಅದರ ಜೊತೆಗೆ ಎಷ್ಟೋ ಹಳ್ಳಿಗಳಲ್ಲಿ ಇವತ್ತು ಸ್ಮಶಾನ ಇಲ್ಲದೆ ಇರುವಂಥ ಒಂದು ಪರಿಸ್ಥಿತಿ ಇದೆ. ಆ ಸ್ಮಶಾನಗಳನ್ನು ಕೊಡೋಕ್ಕೂ ಸಹ ಈ ಸರ್ಕಾರಗಳು ಮೀನಾಮೇಷ ಎಣಿಸ್ತಾ ಇರುವಂಥದ್ದು ಅತ್ಯಂತ ಖಂಡನೀಯವಾದದ್ದು. ಹಾಗಾಗಿ ಈ ಸರ್ಕಾರಗಳು ಒಂದು ಎಚ್ಚರಿಸುವಂಥ ಕೆಲಸವನ್ನ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಮಾಡುತ್ತೆ. ಮತ್ತೆ ಆ ಸಮಸ್ಯೆಗಳು ಇತ್ಯರ್ಥ ಆಗುವವರೆಗೂ ಹೋರಾಟವನ್ನು ಮಾಡಬೇಕಾದಂಥ ಅನಿವಾರ್ಯತೆ ಇವತ್ತು ಬಂದಿದೆ. ಆ ಆ ದಿಶೆಯಲ್ಲಿ ನಾವು ಇವತ್ತು ಈ ಸಭೆ ಒಳಗಡೆ ನಾವು ಚರ್ಚೆ ಮಾಡ್ತೀವಿ.
ಸರ್, ನಿಮ್ಮ ಸಂಘಟನೆ ಸಾಕಷ್ಟು ಕಡೆಗೆ ಇದೆ. ಈ ಕೆಂಪು ಬೋಟ ನೋಡಿದ ತಕ್ಷಣ ಆ ಜನ ಅಧಿಕಾರಿಗಳಾಗಲಿ ಒಂದು ಮರ್ಯಾದೆಯನ್ನ ಕೊಡ್ತಾರೆ. ಅದ್ರ ಬಗ್ಗೆ ನೀವು ಯಾವ ರೀತಿ ಅದನ್ನ ಮುಂದುವರಿಸ್ತೀರಿ?
ಒಂದೇನೆಂದ್ರೆ ಬಹಳ ಪ್ರಮುಖವಾಗಿ ಸರ್ಕಾರಗಳು ಈ ಬಡವರಿಗೆ ಬಡವರ ಹೆಸರಿನಲ್ಲಿ ಯೋಜನೆಗಳನ್ನ ಜಾರಿ ಮಾಡ್ತಾರೆ. ಆ ಯೋ ಜಾರಿ ಮಾಡಿದಂಥ ಯೋಜನೆಗಳನ್ನ ಅದೇ ಆಳುವ ವರ್ಗದ ಪಾಲುದಾರರಾದಂಥ ಶಾಸಕರುಗಳು, ಸಂಸತ್ ಸದಸ್ಯರುಗಳು ಮತ್ತೆ ಇತರೆ ಜನಪ್ರತಿನಿಧಿ ವರ್ಗ ಬಡವರಿಗೆ ತಲುಪಿಸೋದನ್ನ ತಪ್ಪಿಸಿ ಶ್ರೀಮಂತರ ಪರವಾದಂಥ ಕೆಲಸವನ್ನ ಮಾಡ್ತಾ ಇರುವಾಗ ಅಧಿಕಾರಿಗಳು ಅಟ್ಲೀಸ್ಟ್ ಇವರು ಸಂಘದವರು ಈ ಕೇಳ್ಕೊ ಬಂದ್ರಲ್ಲ, ಕೇಳ್ತಾ ಇರೋದ್ರಿಂದ ಇದನ್ನ ನಾವು ಇವರ ಪರವಾಗಿ ಮಾಡ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ ಎನ್ನುವಂಥದ್ರಿಂದ ಅವರು ಆ ರೀತಿಯಲ್ಲಿ ಸರ್ಕಾರದ ಆ ಯೋಜನೆಗಳನ್ನ ಸಮರ್ಪಕವಾಗಿ ತಲುಪಿಸ್ಲಿಕ್ಕೆ ಕೇಳೋರು ಮತ್ತೆ ಹೋರಾಟ ಮಾಡೋರು ಈ ಸಂಘ ಬರ್ತಾ ಇರೋದ್ರಿಂದ ನಾವು ಮಾಡಬಹುದು ಅನ್ನುವಂಥದ್ರಿಂದ ಅವರಿಗೆ ಒಂದು ನೆಚ್ಚಿಕೆ ಇದೆ, ಅಭಿಮಾನ ಇದೆ. ಆ ಕಾರಣದಿಂದ ನಮ್ಮ ಸಂಘದ ಬಗ್ಗೆ ಅವರಿಗೆ ಆ ರೀತಿಯ ಒಂದು ಅಭಿಮಾನ ಇರಲಿಕ್ಕೆ ಸಾಧ್ಯ.
ಸರ್, ನೀವು ಕೂಡ ಈ- ಈ ಸಂಘದೊಳಗ
ಭೀಮಣ್ಣ ಭೋವಿ ಅಂತೇಳಿ, ಉತ್ತರ ಕನ್ನಡ ಜಿಲ್ಲೆ. ಈಗಾಗಲೇ ಕನಕ ಕನಕಪುರ ಜಿಲ್ಲೆಗೆ ನಾವು ತಾಲೂಕಾ ಸಮಿತಿಯಿಂದ ರಾಜ್ಯ ಕಮಿಟಿ ಮೀಟಿಂಗಿಗೆ ನಾವು ಈಗಾಗಲೇ ಆಗಮಿಸಿದ್ದೇವೆ. ಕನಕಪುರ ಜಿಲ್ಲೆಯಲ್ಲಿ ಈಗಾಗಲೇ ರಾಜ್ಯ ಕಮಿಟಿ ಮೀಟಿಂಗು ಎರಡು ದಿವಸ ನಡೀತಾ ಇದೆ. ಇದರಲ್ಲಿ ಬಡ ಕೂಲಿಕಾರರಿಗೆ ಬಿ ಪಿ ಎಲ್ ಕಾರ್ಡ್ಗಳು ಎಷ್ಟೋ ಕಾರ್ಡ್ಗಳನ್ನು ಕಡಿತ ಮಾಡಿದೆ. ಅದರಿಂದ ಕೂಲಿಕಾರರು ಸಿಕ್ಕಾಪಟ್ಟೆ ತಾಲೂಕು ಪಂಚಾಯತ್ಗೆ, ತಹಸೀಲ್ದಾರ್ ಆಫೀಸು ಎಲ್ಲ ಅಲ್ದಾಡ ಕಾಲ ಹೆಚ್ಚಾಗಿದೆ.
ಇದರಿಂದ ಕೂಡಲೇ ಜನಪ್ರತಿನಿಧಿಗಳಾಗಲಿ, ಅಲ್ಲಿ ಅಧಿಕಾರಿಗಳಾಗಲಿ, ಅವರಿಗೆ ಬಡವರಿಗೆ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.